Hi friends, welcome back to my channel Padma's Kitchen. ಇವತ್ತು ನಾವು ಚಾಕ್ಲೇಟ್ ಕೇಕನ್ನು ಹೇಗೆ ಮಾಡ್ಕೊಳ್ಳೋದಂತ ನೋಡ್ಕೊಳ್ಳೋಣ. ನನ್ನ ಮಗನ ಬರ್ತ್ಡೇ ಕೇಕನ್ನು ನಾನು ಮನೆಯಲ್ಲೇ ಮಾಡಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಇಲ್ಲಿ ನಾನು ಕೇಕ್ ಸ್ಪಾಂಜನ್ನು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಮೂರು ಭಾಗವಾಗಿ ಕಟ್ ಮಾಡ್ತಾಯಿದ್ದೀನಿ. ಮೊದಲನೇ ಭಾಗ ಮತ್ತು ಎರಡನೇ ಭಾಗವನ್ನು ಈಗ ಕಟ್ ಮಾಡ್ಕೊಳ್ಳೋಣ. ನೂಲಿನ ಸಹಾಯದಿಂದ ನಾನು ಕೇಕ್ನ ಸ್ಪಾಂಜನ್ನು ಕಟ್ ಮಾಡ್ತಾಯಿದ್ದೀನಿ. ಇದರಿಂದ ಕೇಕ್ನ ಸ್ಪಾಂಜ್ ಒಂದೇ ಸಮನಾಗಿ ಸ್ಲೈಸ್ಗಳು ಬರುತ್ತೆ. ಈಗ ನಾನಿಲ್ಲಿ ಒಂದು ಕೇಕ್ನ ಬೇಸನ್ನು ಇಡ್ತಾಯಿದ್ದೀನಿ. ಅದರ ಮೇಲೆ ಮೊದಲನೇ ಸ್ಲೈಸನ್ನು ಇಟ್ಟು ಅದಕ್ಕೆ ಸಕ್ಕರೆ ನೀರಿನಿಂದ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಸಕ್ಕರೆ ನೀರನ್ನು ಸ್ಪ್ರೆಡ್ ಮಾಡೋದ್ರಿಂದ ಕೇಕ್ ತುಂಬಾ ಸ್ಮೂತಾಗಿ ಬರುತ್ತೆ ಸ್ನೇಹಿತರೆ. ಇದಕ್ಕೆ ಕ್ರೀಮನ್ನು ಸ್ಪ್ರೆಡ್ ಮಾಡಿದ್ದೀನಿ. ಕ್ರೀಮನ್ನು ಪೈಪಿಂಗ್ ಬ್ಯಾಗಲ್ಲಿ ಸೇರಿಸ್ಕೊಂಡು ಕೂಡ ಸ್ಪ್ರೆಡ್ ಮಾಡ್ಕೊಳ್ಬೋದು. ಅದರಿಂದ ಒಂದೇ ಸಮನಾಗಿ ಕ್ರೀಮ್ ಬೀಳುತ್ತೆ ಎಲ್ಲ ಕಡೆಯೂ. ನಾನಿಲ್ಲಿ ಹಾಗೆ ಕ್ರೀಮನ್ನು ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ಚಾಕ್ಲೇಟ್ ಗನಾಶನ್ನು ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಈಗ ಕೇಕ್ನ ಮೇಲ್ಗಡೆ ಭಾಗವನ್ನು, ಉಬ್ಬಿರುವ ಭಾಗವನ್ನು ಉಲ್ಟಾ ಮಾಡಿ ಮಧ್ಯದಲ್ಲಿ ಇಡ್ತಾಯಿದ್ದೀನಿ. ಇದರಿಂದ ಕೇಕ್ ತುಂಬ ಶೇಪ್ ಚೆನ್ನಾಗಿ ಬರುತ್ತೆ. ಮತ್ತು ಆ ಉಬ್ಬಿರೋ ಭಾಗವನ್ನು ಉಲ್ಟಾ ಮಾಡಿ ಇರೋದ್ರಿಂದ ಮಧ್ಯದಲ್ಲಿ ಗ್ಯಾಪ್ ಆಗುತ್ತೆ. ಅದಕ್ಕೆ ನಾವು ಕ್ರೀಮನ್ನು ತುಂಬಿಸ್ಕೊಳ್ಬೋದು, ಸೇರಿಸ್ಕೊಳ್ಬೋದು. ಈಗ ಮತ್ತೆ ಕ್ರೀಮನ್ನು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಕೇಕಿನ ಸ್ಪಾಂಜನ್ನು ಹೇಗೆ ತಯಾರು ಮಾಡ್ಕೊಳ್ಳೋದು, ಕ್ರೀಮನ್ನು ಹೇಗೆ ತಯಾರು ಮಾಡ್ಕೊಳ್ಳೋದು ಮತ್ತು ಗನಾಶನ್ನು ಹೇಗೆ ತಯಾರು ಮಾಡ್ಕೊಳ್ಳೋದು ಎಲ್ಲವನ್ನು ನನ್ನ ಹಿಂದಿನ ಕೇಕ್ನ ರೆಸಿಪಿಯಲ್ಲಿ ತೋರಿಸಿದ್ದೀನಿ. ಅದನ್ನು ನೀವು ನೋಡ್ಕೊಳ್ಬೋದು ಸ್ನೇಹಿತರೆ. ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ನಾವು ಮನೆಯಲ್ಲೇ ಕೇಕ್ ಮಾಡ್ಕೊಳ್ಳೋದ್ರಿಂದ ಕೇಕ್ ತುಂಬ ಟೇಸ್ಟಿ ಕೂಡ ಆಗಿರುತ್ತೆ. ಈಗ ಮತ್ತೆ ಗನಾಶನ್ನು ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಈಗ ಮಧ್ಯದ ಸ್ಲೈಸನ್ನು ಮೇಲ್ಗಡೆಯಲ್ಲಿ ಇಡ್ತಾಯಿದ್ದೀನಿ. ಅದಕ್ಕೂ ಕೂಡ ಸಕ್ಕರೆ ನೀರನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಕೊನೆಯ ಸ್ಲೈಸ್ ಮೇಲೆ ಸ್ವಲ್ಪ ಗನಾಶನ್ನು ಕೂಡ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಇದರಿಂದ ಕೇಕ್ ತುಂಬಾ ಟೇಸ್ಟಿಯಾಗಿರುತ್ತೆ. ಎಲ್ಲ ಸ್ಲೈಸ್ಗಳ ಮೇಲೂ ಗನಾಶನ್ನು ಸ್ಪ್ರೆಡ್ ಮಾಡ್ಕೊಳ್ಬೋದು. ಅದೇ ತುಂಬಾ ಜಾಸ್ತಿ ಚಾಕ್ಲೇಟ್ ಆಗುತ್ತೆ. ಅದಕ್ಕಾಗಿ ನಾನು ಒಂದೇ ಸ್ಲೈಸಲ್ಲಿ ಸೇರಿಸ್ತಾ ಇದ್ದೀನಿ. ಈಗ ಮತ್ತೆ ಕ್ರೀಮನ್ನು ಸ್ಪ್ರೆಡ್ ಮಾಡ್ತಾಯಿದ್ದೀನಿ.
ಈಗ ನಾವು ಕ್ರಮ್ ಕೋಟಿಂಗನ್ನು ಮಾಡ್ಕೊಳ್ಳೋಣ. ಕೇಕ್ನ ಸ್ಲೈಸ್ನ ಕಣಗಳೆಲ್ಲ ಬಿದ್ದಿರುತ್ತವಲ್ಲ, ಅದನ್ನು ಸರಿಯಾಗಿ ಸ್ವಲ್ಪ ಕ್ರಮ್ ಕೋಟಿಂಗ್ ಮಾಡ್ಕೊಳ್ಳೋದ್ರಿಂದ ಮತ್ತು ನಾವು ಫೈನಲ್ ಕೋಟಿಂಗ್ ಮಾಡುವಾಗ ಕ್ಲೀನಾಗಿರುತ್ತೆ ಕೇಕು. ಅದಕ್ಕಾಗಿ ಈ ರೀತಿಯಾಗಿ ಕ್ರಮ್ ಕೋಟಿಂಗನ್ನು ಮಾಡಿಕೊಂಡು ಮತ್ತು ಫೈನಲಾಗಿ ಫ್ರಾಸ್ಟಿಂಗನ್ನು ಮಾಡ್ಕೊಳ್ಳೋಣ. ಪೈಪಿಂಗ್ ಬ್ಯಾಗಲ್ಲಿ ನಾನಿಲ್ಲಿ ಕ್ರೀಮನ್ನು ತುಂಬಿಸ್ಕೊಂಡಿದ್ದೀನಿ. ಇದರಿಂದ ತುಂಬ ಈಸಿಯಾಗಿ ಫ್ರಾಸ್ಟಿಂಗ್ ಮಾಡಲಿಕ್ಕಾಗುತ್ತೆ. ಅದಕ್ಕಾಗಿ ಪೈಪಿಂಗ್ ಬ್ಯಾಗನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಈಗ ಪ್ಯಾಲೆಟ್ ನೈಫಿಂದ ಅದನ್ನು ಎಲ್ಲವನ್ನು ಕ್ಲೀನ್ ಮಾಡ್ಕೊಳ್ಳೋಣ ಈ ರೀತಿಯಾಗಿ. ಈ ರೀತಿಯಾಗಿ ಶೇಪ್ ಕೊಟ್ಕೊಳ್ಳೋಣ ಮೊದಲು. ಪ್ಯಾಲೆಟ್ ನೈಫು ಮತ್ತು ಸ್ಕ್ರ್ಯಾಪರ್ನ ಸಹಾಯದಿಂದ ಕೇಕನ್ನು ಕ್ಲೀನ್ ಮಾಡ್ಕೊಳ್ಬೋದು ಈ ರೀತಿಯಾಗಿ. ಫೈನಲಾಗಿ ಫಿನಿಶಿಂಗ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇದಕ್ಕೆ ಈಗ ಕೋಮ್ ಸ್ಕ್ರ್ಯಾಪರಿಂದ ನಾನು ಡಿಸೈನನ್ನು ಮಾಡ್ತಾಯಿದ್ದೀನಿ. ಫಿನಿಶಿಂಗಿಗೆ ಸ್ವಲ್ಪ ಪ್ರಾಕ್ಟೀಸ್ ಬೇಕಾಗುತ್ತೆ. ಸ್ವಲ್ಪ ಮೊದಲು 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 ಸ್ವಲ್ಪ ಕಷ್ಟ ಆಗುತ್ತೆ, ಮತ್ತು ತುಂಬಾ ಈಸಿ ಆಗುತ್ತೆ. ಈಗ ಇದನ್ನು ಬೇಸನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ. ಚಾಕ್ಲೇಟ್ ಗನಾಶನ್ನು ಈಗ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಕೇಕಿಗೆ ಪೂರ್ತಿಯಾಗಿ ಚಾಕ್ಲೇಟ್ ಗನಾಶ್ನಿಂದಲೇ ಕವರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಎಕ್ಸ್ಟ್ರಾ ಇರುವ ಗನಾಶಿಂದಲೇ ನಾನು ಅದನ್ನು ಕವರ್ ಮಾಡ್ತಾಯಿದ್ದೀನಿ ಇವಾಗ. ನೋಡಿ, ಈ ರೀತಿ ಮತ್ತೆ ಅದನ್ನು ಕ್ಲೀನ್ ಮಾಡ್ಕೊಂಡ್ರಾಯಿತು.
ಪ್ಯಾಲೆಟ್ ನೈಫಿಂದ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡಿಕೊಂಡ್ರೆ ಸರಿಯಾಗುತ್ತೆ. ಈ ರೀತಿ ನೋಡಿ, ಕ್ಲೀನ್ ಮಾಡಿದ್ದೀನಿ. ಈಗ ಚಾಕ್ಲೇಟ್ ಶೇವಿಂದ ನಾನು ಅದನ್ನು ಸ್ವಲ್ಪ ಡೆಕೋರೇಷನ್ ಮಾಡ್ತಾಯಿದ್ದೀನಿ. ಡೆಕೋರೇಷನ್ಗಾಗಿ ಚಾಕ್ಲೇಟ್ ಲಾಲಿಪಾಪನ್ನು ನಾನು ತಯಾರು ಮಾಡ್ಕೊಂಡಿದ್ದೀನಿ, ಮನೆಯಲ್ಲೇ ತಯಾರು ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಅದನ್ನು ಕೂಡ ಸೇರಿಸಿದ್ದೀನಿ. ನೋಡಿ, ನನ್ನ ಮಗನ ಹೆಸರು ಶ್ರೀನಿಧಿ ಅಂತ. ನೋಡಿದ್ರಲ್ಲ ಸ್ನೇಹಿತರೆ, ಮನೆಯಲ್ಲೇ ಬರ್ಡೇ ಕೇಕನ್ನು ಮಾಡ್ಕೊಳ್ಬೋದು. ಈ ರೀತಿಯಾಗಿ ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು, ತುಂಬ ಟೇಸ್ಟಿ ಕೂಡ ಆಗಿರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ನನ್ನ ಕೇಕ್ ರೆಸಿಪಿಯನ್ನು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thanks for watching.